ಎಲ್ಲರಿಗೂ ನಮಸ್ಕಾರ. ಆದಾಯ ಮತ್ತು ಉದ್ಯೋಗದ ನಿರ್ಧಾರ, ಆದಾಯ ಮತ್ತು ಉದ್ಯೋಗದ ನಿರ್ಧಾರ ಈ ಅಧ್ಯಾಯಕ್ಕೆ ನಿಮಗೆ ಸ್ವಾಗತ. ಇಲ್ಲಿ ಈ ಅಧ್ಯಾಯದಲ್ಲಿ ಕೂಡ ನಾವು ಒಂದು ಅಂಕದ ಪ್ರಶ್ನೆಗಳು ನಾವು ಡಿಸ್ಕಷನ್ ಮಾಡೋಣಂತ ಈ ಪ್ಲೇಲಿಸ್ಟಲ್ಲಿ ಮಾಡಿಟ್ಟಿರ್ತೇನೆ ಎಲ್ಲನೂ. ಸೊ ಎರಡು ಸಾವಿರದ ಇಪ್ಪತ್ತೈದರ ಎಕ್ಸಾಮಿಗೆ. ಓಕೆ, ಒಂದನೇ ಪ್ರಶ್ನೆ, ಯೋಜಿತ ಸಮಗ್ರ ಬೇಡಿಕೆಯನ್ನು, ಹೌದಾ, ಯೋಜಿತ ಸಮಗ್ರ ಬೇಡಿಕೆಯನ್ನು ಸಮಗ್ರ ಪೂರೈಕೆ ಸಮನಾಗಿರುವ ಬಿಂದುವಿನಲ್ಲಿ ಏನಿರ್ತದಂದ್ರ ಸಮತೋಲನದಲ್ಲಿರುತ್ತದೆ. ಅಂದ್ರ ಸಮಗ್ರ ಬೇಡಿಕೆ ಮತ್ತು ಸಮಗ್ರ ಪೂರೈಕೆ ಎರಡು ಏನಿರ್ತಾವ ಅಂದ್ರ ಸಮತೋಲನದಲ್ಲಿ ಇರ್ತಾವ ಅಂತೇಳಿ ನಾವು ನೋಡ್ತೀವಿ. ಆದಾಯ ಸ್ವತಂತ್ರವಾದಾಗ ಅನುಭೋಗವು ಏನಾಗಿರ್ತದಂದ್ರ ಸ್ವಾಯತ್ತ ಅನುಭೋಗ ಆಗಿರ್ತದ. ನೋಡ್ರಿ, ನಿಮ್ಮ ಪ್ರಶ್ನೆ ಬರ್ತದ, ಪ್ರೇರಿತ ಅನುಭೋಗ ಎಂದರೇನು ಬರಬಹುದು ಅಥವಾ ಸ್ವಾಯತ್ತ ಅನುಭೋಗ ಎಂದರೇನು ಬರಬಹುದು. ಪ್ರೇರಿತ ಅನುಭೋಗ ಅಂದ್ರೆ ಇವತ್ತು ಪಗಾರ ಬತ್ತು ನಡೀಲೆ ಪಾರ್ಟಿ ಮಾಡು ನಂದಿವಪ್ಪ ಅಂದ್ರೆ ಪ್ರೇರಿತ ಅನುಭೋಗ. ಆದಾಯದಲ್ಲಿನ ಪ್ರೇರಣೆಯಿಂದ ಅನುಭೋಗದಲ್ಲಿ ಬದಲಾದರೆ ಅದನ್ನ ಏನಂತೇಳಿ ಕರಿತೀವಿ ಅಂದ್ರೆ ಪ್ರೇರಿತ ಅನುಭೋಗ ಅಂತೇಳಿ ಕರಿತೀವಿ. ನಡೀಲೆ ಪಾರ್ಟಿ ಮಾಡುವನು ಪಗಾರ ಬಂದದ ಅಂದ್ರೆ ಅಂದ್ರೆ ಪ್ರೇರಿತ ಅನುಭೋಗ. ಪಗಾರ ಬಂದಿಲ್ಲ, ಪಗಾರ ಬಂದಿಲ್ಲ ಅಂದ್ರೂ ನೀವೇನ್ ಮಾಡ್ತೀರಿ ಅಂದ್ರೆ ಮನೆಗೆ ಹೋಗಿ ಊಟ ಮಾಡ್ತೀರಿ, ಅದು ಏನಂದ್ರ ಸ್ವಾಯತ್ತ ಅನುಭೋಗ. ನಿಮಗೆ ಯಾವುದೇ ರೀತಿಯಾದಂತ ನಿಮ್ಮ ಆದಾಯದಲ್ಲಿ ಬದಲಾವಣೆ ಆಗ್ಲಿಕ್ಕಪ್ಪ ಅಂದ್ರು, ಹೌದಾ, ಆದಾಯದಿಂದ ಸಂಪೂರ್ಣವಾಗಿ ಸ್ವತಂತ್ರವಾಗಿ ಅದು ನಿಮ್ಮ ಪಗಾರ ಬಂದದ ಬಿಟ್ಟದ ಗೊತ್ತಿಲ್ಲ, ಬಟ್ ನೀವೇನ್ ಮಾಡ್ತೀರಿ ಅಂದ್ರ ಕೆಲವೊಂದು ವಸ್ತುಗಳನ್ನ ನೀವು ಅನುಭೋಗಿಸ್ತೀರಿ, ಅದು ಸ್ವಾಯತ್ತ ಅನುಭೋಗ. ಆದಾಯದಿಂದ ಅನುಭೋಗ ಉಂಟಾಯ್ತಂದ್ರೆ ಅದನ್ನ ಪ್ರೇರಣಿತ ಅನುಭೋಗ ಅಂತೇಳಿ ಕರಿತೀವಿ. ಫಾರ್ ಎಕ್ಸಾಂಪಲ್, ಪಗಾರ ಬಂದದ ಪಾರ್ಟಿ ಮಾಡೋನು. ಸೊ ಹಂಗಾಗಿ ಆದಾಯದ ಪ್ರೇರಣೆಯಿಂದ ಆಗೋದು ಪ್ರೇರಿತ. ಕ್ಲಿಯರಾ? ಸ್ವಾಯತ್ತ ಅಂತ ಹೇಳಿ ಅಂದಾಗ ಆದಾಯಕ್ಕೆ ಅದಕ್ಕೇನು ಸಂಬಂಧ ಇಲ್ಲ. ಅದು ಆದಾಯ ಬರಲಿ ಬಿಡ್ಲಿ, ನೀವು ದುಡೀರಿ ಬಿಡಿರಿ, ನೀವು ಊಟ ಮಾಡ್ತೀರಿ, ಅದು ಏನು ಸ್ವಾಯತ್ತ ಅನುಭೋಗ. ಎಂ ಪಿ ಸಿ ಮೌಲ್ಯವು ಇವುಗಳ ಮಧ್ಯದಲ್ಲಿ ಇರ್ತದ ಅಂತೇಳಿ ಹೇಳ್ತಾರ. ಎದರ ಮಧ್ಯದಲ್ಲಿ ಅಂತೇಳಿ ಅಂದಾಗ ಝೀರೋ ಮತ್ತು ಒಂದರ ಮಧ್ಯದಲ್ಲಿ ಎಂ ಪಿ ಸಿಯ ಮೌಲ್ಯ ಇರ್ತದ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್, ಸಾಲದ ಸುಲಭ ಲಭ್ಯತೆಯನ್ನು ಲಭ್ಯತೆಯು ಯಾವುದನ್ನು ಉತ್ತೇಜಿಸುತ್ತದೆ ಅಂತ ಹೇಳಿದಾಗ ಹೂಡಿಕೆಯನ್ನು ಉತ್ತೇಜಿಸ್ತದ. ಅಂದ್ರ ಸಾಲ ಸಾಲ ಪುಕಾಡ್ಸು ನಾರ್ಮಲ್ ಆಗಿ ಸಿಗ್ಲಕತ್ತಪ್ಪ ಅಂದ್ರೆ ತೋಲೆ ಒಂದೆರಡು ಪ್ಲಾಟ್ ತೋ, ಯಾಕಂದ್ರೆ ಬಡ್ಡಿ ರೇಟ್ ಕಮ್ಮಿ ಅದ ತಗೊಂಡ್ಬಿಡು ಅಂತೇಳಿ ವಿಚಾರ ಮಾಡ್ತೀವಿ. ಹಂಗಾಗಿ ಸಾಲದ ಸುಲಭ ಲಭ್ಯತೆ ಏನನ್ನು ಉತ್ತೇಜಿಸ್ತಂದ್ರ ಹೂಡಿಕೆ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಯಾರು ಅಲ್ಲಿ ಉಳಿತಾಯ ಮಾಡ್ಲಿಕ್ಕೆ ಇಷ್ಟಪಡೋದಿಲ್ಲ, ಬಡ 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 ರೊಕ್ಕ ತೊಗೊಂಡು ಏನ್ ಮಾಡ್ತಾರಂದ್ರ ಹೂಡಿಕೆ ಮಾಡಿ ಇನ್ನೂ ಒಂದು ಸ್ವಲ್ಪ ಜಾಸ್ತಿ ಗಳಿಸೋಣ ಎನ್ನುವಂತಹ ವಿಚಾರದಲ್ಲಿ ಇರ್ತಾರ. ನೆಕ್ಸ್ಟ್, ಹೆಚ್ಚುವರಿ ಬೇಡಿಕೆ ಸನ್ನಿವೇಶ. ಹೆಚ್ಚುವರಿ ಬೇಡಿಕೆ ಸನ್ನಿವೇಶ ಅಂತ ಅಂದಾಗ ಸಮಗ್ರ ಉತ್ಪನ್ನಕ್ಕಿಂತ ಬೇಡಿಕೆ ಅಧಿಕವಾಗಿರುತ್ತದೆ. ಸೊ ಹಾಗಾಗಿ ನಿಮ್ಗೆ ಅಧಿಕ ಬೇಡಿಕೆ ಮೇಲೆ ಎರಡು ಅಂಕದ ಪ್ರಶ್ನೆ ಬರಬಹುದು, ಅಧಿಕ ಬೇಡಿಕೆ. ನೆಕ್ಸ್ಟ್, ಅಧಿಕ ಪೂರೈಕೆ ಮೇಲೆ ಎರಡು ಅಂಕದ ಪ್ರಶ್ನೆ ಬರಬಹುದು. ಇದರ ಬಗ್ಗೆನೂ ನಾನು ನಿಮಗೆ ಡೀಟೇಲ್ ಆಗಿ ವಿಡಿಯೋಸ್ ಮಾಡಿದ್ದೀನಿ, ನೀವು ಪ್ಲೇ ಲಿಸ್ಟಲ್ಲಿ ಹೋಗ್ಬೇಕು. ಯಾಕಂದ್ರೆ ನಾನು ಇಲ್ಲಿ ಡೀಟೇಲ್ ಆಗಿ ಹೇಳಲ್ಲ ನಾನು, ಯಾಕಂದ್ರೆ ಇಲ್ಲಿ ಒಂದು ಅಂಕದ ಮತ್ತು ಎರಡು ಅಂಕ ತೊಗೊಂಡಿರುವಂಥ ಉದ್ದೇಶದಿಂದ ನಾನು ಡೀಟೇಲ್ ಹೋಗೋದಿಲ್ಲ. ಹೇಳಿದ್ದೆ ಹೇಳಿದ್ರೆ ಅದನ್ನು ವೇಸ್ಟ್ ಆಗ್ತದೆ. ಸೊ ಹಂಗಾಗಿ ಆಲ್ರೆಡಿ ಮಾಡಿದ್ದೀನಿ, ನೀವು ಅಲ್ಲಿ ಬೇಕಿದ್ರೆ ನೋಡ್ಕೊಳ್ರಿ. ನಾನೀಗ ಸ್ವಲ್ಪ ಬಿಟ್ಟ ಸ್ಥಳ ತುಂಬುವಂತ ಕೆಲಸವನ್ನ ಮಾಡ್ತೀನಿ. ಸಿವಾಯ್ ಡ್ಯಾಶ್ ಮೇಲಿನ ಅನುಭೋಗದ ಅವಲಂಬನೆವಾಗಿದೆ ಅಂತೇಳಿದಾಗ ಆದಾಯ. ವಾಯ್ ಅಂದ್ರೆ ಯಾವಾಗ್ಲೂ ಆದಾಯ. ಅಲ್ಲಿ ಹಿಡಿದು ನಾವು ಡಿಸ್ಕಷನ್ ಮಾಡ್ಕೊಂತ ಬಂದೀವಿ. ಎಲ್ಲಿ ಸೂಕ್ಷ್ಮ ಅರ್ಥಶಾಸ್ತ್ರದಿಂದ ನಾವು ಡಿಸ್ಕಷನ್ ಮಾಡ್ಕೊಂಡು ಬಂದೀವಿ. ವಾಯ್ ಅಂದ್ರೆ ಏನು ಅಂತ ಹೇಳಿದಾಗ ಆದಾಯ ಅಂತೇಳಿ ನಾವು ನೋಡ್ತೀವಿ. ಉಳಿತಾಯವು ಆದಾಯದ ಡ್ಯಾಶ್ ಭಾಗವಾಗಿದೆ ಅಂತ ಹೇಳಿದಾಗ ಅನುಭೋಗವಾಗದ ಭಾಗವಾಗಿದೆ. ಫಾರ್ ಎಕ್ಸಾಂಪಲ್ ನೋಡ್ರಿ, ನೀವು ನೂರು ರೂಪಾಯಿ ನಿಮ್ಗೆ ಆದಾಯ ಬರ್ತಿತ್ತು ಅಂತ ಹೇಳಿದಾಗ, ಹೌದಾ, ಐವತ್ತು ರೂಪಾಯಿ ನೀವು ಖರ್ಚು ಮಾಡಿದ್ರಿ, ಉಳಿತೆಟ್ಟಪಿ ಐವತ್ತು ರೂಪಾಯಿ. ಇದನ್ನ ನಾವೇನಂತೇಳಿ ಕರಿತೀವಿ? ಉಳಿತಾಯ ಅಂತೇಳಿ ಕರಿತೀವಿ. ಹಂಗಾಗಿ ಇದು ಏನಪ್ಪಾ ಅಂದ್ರ ಅನುಭೋಗದ ಉಳಿತಾಯವು ಆದಾಯದ ಎಂತ ಭಾಗವಾಗ್ಯದ ಅಂತೇಳಿದಾಗ ಖರ್ಚು ಮಾಡದೇ ಇರುವಂತ ಭಾಗವಾಗ್ಯದ. ನಿಮ್ಮ ಹತ್ರ ನಿಮ್ಗೆ ಕಿಸಾನ್ ನೂರು ರೂಪಾಯಿ ಇದಾವೆ, ಹೌದಾ? ಸೊ ಐವತ್ತು ರೂಪಾಯಿ ಖರ್ಚು ಮಾಡಿದ್ರಿ, ಉಳಿತ ಏನು ಐವತ್ತು ರೂಪಾಯಿ, ಹೌದಾ? ಉಳಿತಾಯ ಏನು ಐವತ್ತು ರೂಪಾಯಿ. ಹಂಗಾಗಿ ಅದು ಐವತ್ತು ರೂಪಾಯಿ ಏನು ಖರ್ಚು ಮಾಡದೆ ಉಳಿದ ಆದಾಯದ ಭಾಗ ಅದು. ಅರವತ್ತು ರೂಪಾಯಿನೂ ಉಳಿಬಹುದು ನಿನಗೆ. ಹಂಗಾಗಿ ಉಳಿತಾಯವು ಆದಾಯದ ಅನುಭೋಗವಾಗದ ಅಥವಾ ಖರ್ಚು ಮಾಡದೇ ಇರುವಂತಹ ಒಂದು ಭಾಗವಾಗ್ಯದ ಅಂಥೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮೂರನೇ ಪ್ರಶ್ನೆ ಹೋಗೋನು. ಡ್ಯಾಶ್ ಅನ್ನು ಭೌತಿಕ ಬಂಡವಾಳ ಸಂಗ್ರಹಿಕೆ ಆಗುವ ಸೇರ್ಪಡೆ ಎಂದು ವ್ಯಾಖ್ಯಾನಿಸಲಾಗಿದೆ ಅಂತೇಳಿ ಅಂದಾಗ ಭೌತಿಕ ಬಂಡವಾಳಕ್ಕೆ ಯಾವ ಸೇರ್ಪಡೆ ಆಗ್ತದೆ ಅಂತೇಳಿ ಅಂದಾಗ ನಿಮಗೆ ಆಬ್ವಿಯಸ್ಲಿ ಗೊತ್ತದ, ಹೂಡಿಕೆ. ನೋಡ್ರಿ, ಹೂಡಿಕೆ ಏನಾಗ್ತದಂದ್ರೆ ಅಲ್ಲಿಗೆ ಸೇರ್ಪಡೆ ಆಗ್ತದ ಅಂತೇಳಿ ನಾವು ನೋಡ್ತೀವಿ. ಆ ಇದು ಧನಾತ್ಮಕ ಸ್ಥಿರಾಂಕವಾಗಿದ್ದು ಡ್ಯಾಶ್ ಹೂಡಿಕೆಯನ್ನು ಪ್ರತಿನಿಧಿಸುತ್ತದೆ. I for indie I for ಹೌದಾ, ಸ್ವಾಯತ್ತ ಹೂಡಿಕೆ, ಹೌದಾ, independent in independent okay so independent ಆಗಿರ್ತದ, ಸ್ವತಂತ್ರವಾಗಿರ್ತದ. ಹಾಗಾಗಿ I for I ಧನಾತ್ಮಕ ಸ್ಥಿರಾಂಕವಾಗಿದ್ದು ಡ್ಯಾಶ್ ಹೂಡಿಕೆಯನ್ನ ಅಂತೇಳಿದಾಗ ಸ್ವಾಯತ್ತ ಹೂಡಿಕೆಯನ್ನ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಗುಣಕದ ಗಾತ್ರವು ಡ್ಯಾಶ್ ಮೌಲ್ಯವನ್ನು ಅವಲಂಬಿಸಿದೆ ಅಂತ ಹೇಳಿದಾಗ M P C M P C ಅಂತ ಹೇಳಿದಾಗ ಸೀಮಾಂತ ಸೀಮಾಂತ ಅನುಭೋಗ ಪ್ರವೃತ್ತಿ. ಎಂ ಪಿ ಸಿ ಅನ್ನು ಎಂ ಪಿ ಸಿ ಅನ್ನು ಏನ್ ಮಾಡ್ತಾರೆ ಅಂದ್ರೆ ಅಬ್ರಿವೇಷನ್ ಅಥವಾ ಅದನ್ನ ಎಕ್ಸ್ಪಾಂಡ್ ಮಾಡ್ರಿ ಅಂತೇಳಿ ಕೇಳುವಂತಹ ಸಾಧ್ಯತೆ ಇರ್ತದ. ಸೊ ಹಂಗಾಗಿ ಸೀಮಾಂತ ಅನುಭೋಗ ಪ್ರವೃತ್ತಿ ಅಂತೇಳಿ ನಾವು ನೋಡ್ತೀವಿ. ನೆಕ್ಸ್ಟ್ ಮುಂದೆ ಹೊಂದಿಸಿ ಬರೆಯಿರು ಒಂದು ಸ್ವಲ್ಪ ನಾವು ಡಿಸ್ಕಷನ್ ಮಾಡ್ಕೊಂಡು ಮುಂದಿನ ಅಧ್ಯಾಯಕ್ಕೆ ಹೋಗುವಂತ ಕೆಲಸ ಮಾಡೋಣಂತ. ಈ ಕೆಳಗಿನವುಗಳನ್ನ ಹೊಂದಿಸಿ ಬರೆಯಿರಿ. ಉಳಿತಾಯ ಉಳಿತಾಯ ಏನಾಗಿರ್ತದ ಅಂತ ಹೇಳಿದಾಗ so Y minus C, Y ಅಂದ್ರ ಆದಾಯ, ಸಿ ಅಂದ್ರ ವೆಚ್ಚ, ಆದಾಯ ಮೈನಸ್ ವೆಚ್ಚ, ಸೊ is equal to ಉಳಿತಾಯ. ಸೊ ಆದಾಯ ಮೈನಸ್ ವೆಚ್ಚ is equal to ಉಳಿತಾಯ ಅಂತೇಳಿ ನಾವು ನೋಡ್ತೀವಿ. ಕಚ್ಚಾ ಸರಕು, ಕಚ್ಚಾ ಸರಕು ಅಂತೇಳಿ ಅಂದಾಗ ಇದು ಯಾವ ಸರಕಾಗಿರ್ತದ? So this is one. So ಕಚ್ಚಾ ಸರಕು ಯಾವ್ದಾಗಿರ್ತದ ಅಂತ ಅಂದಾಗ ಇದನ್ನ ಬಹಳ ಜನ ಬಳಸ್ತಾರ, ಹಂಗಾಗಿ ಮಧ್ಯವರ್ತಿ ಸರಕಾಗಿರ್ತದ. ಆದಾಯದ ಪ್ರತಿ ಘಟಕದ ಅನುಭೋಗವು, ಆದಾಯದ ಪ್ರತಿ ಘಟಕ ಅಂದ್ರೆ ಸರಾಸರಿ, ಪ್ರತಿ ಘಟಕ ಅಂದ್ರೆ ಏನಾಗಿರ್ತಂದ್ರ ಸರಾಸರಿ, ಹೆಚ್ಚುವರಿ ಘಟಕ ಅಂದ್ರೆ ಸೀಮಾ ಅಂತ. ಹಂಗಾಗಿ ಆದಾಯದ ಪ್ರತಿ ಘಟಕ ಏನಾಗಿರ್ತದ ಅಂತ ಹೇಳಿದಾಗ ಸರಾಸರಿ, ಹೆಚ್ಚುವರಿ ಬತ್ತಂದ್ರ ಸೀಮಾ ಅಂತ ಆಗಿರ್ತದ, ನೆನಪಿಟ್ಕೊಂಡ್ಬಿಡ್ರಿ. ಅಂತಿಮ ಸರಕುಗಳ ಸಮಗ್ರ ಬೇಡಿಕೆಯು, ಅಂತಿಮ ಸರಕುಗಳ ಸಮಗ್ರ ಬೇಡಿಕೆ ಏನಾಗ್ತಂದ್ರ ದೀರ್ಘಾವಧಿಯ ಬೆಲೆಗಳಲ್ಲಿ ಏನಾಗ್ತದಂದ್ರ ಏರಿಕೆ ಆಗ್ಲಿಕ್ಕೆ ಸಹಾಯ ಮಾಡ್ತದ. ಇಲ್ಲಿ ಡೈರೆಕ್ಟ್ ಸಾರಿ ಸೊ ಇದು ಇದಾಗ್ತದೆ ನೋಡ್ರಿ ಬಿ. ಸೊ ಏನು ಅಂತೇಳಿ ಅಂದಾಗ ನಾಲ್ಕನೇದು C bar is equal to I plus C Y ಅಂತೇಳಿ ನಾವು ನೋಡ್ತೀವಿ. ಕೊನೆಯಲ್ಲಿ ಹೆಚ್ಚುವರಿ ಬೇಡಿಕೆ ಏನಾಗಿರ್ತದೆ ಅಂದ್ರೆ ಹೆಚ್ಚುವರಿ ಬೇಡಿಕೆ, ನೀವು ಹೆಚ್ಚಿಗೆ ಬೇಡಿಕೆಯನ್ನ ಮಾಡಿದ್ರಪ್ಪ ಅಂದ್ರೆ ಅದು ಏನಾಗಿರುತ್ತೆ ದೀರ್ಘಾವಧಿ ಬೆಲೆಗಳಲ್ಲಿ ಏರಿಕೆಗೆ ಕಾರಣವಾಗ್ತದೆ ಅಂತೇಳಿ ನಾವು ನೋಡ್ತೀವಿ. ಈ ರೀತಿಯಾಗಿ ಏನಾಗ್ತದೆ ಅಂತೇಳಿ ಅಂದಾಗ ನಮಗ ಈ ಅಧ್ಯಾಯ ಕಂಡು ಬರ್ತದ. ನಾವು ಮುಂದಿನ ಅಧ್ಯಾಯ ಮುಂಗಡ ಪತ್ರ ಮತ್ತು ಆರ್ಥಿಕತೆ ಎನ್ನುವಂತಹ ಅಧ್ಯಾಯ, ಈ ಅಧ್ಯಾಯ ಮತ್ತು ಇನ್ನೊಂದು ಅಧ್ಯಾಯವನ್ನು ನಾವು ಕಂಪ್ಲೀಟ್ ಮಾಡಿಕೊಂಡು ಎಕನಾಮಿಕ್ಸ್ಗೆ ನಾವು ಜೈ ಹಿಂದ್ ಹೇಳಿಬಿಡೋಣಂತ. ಓಕೆ, ಸೊ ಇಲ್ಲಿಗೆ ಏನಾಗ್ತದಂದ್ರೆ ಈ ಅಧ್ಯಾಯ ಮುಕ್ತಾಯವಾಗ್ತದೆ. ಮುಂದಿನ ಅಧ್ಯಾಯದಲ್ಲಿ ನಾವು ಏನು ಡಿಸ್ಕಷನ್ ಮಾಡೋಣ ಅಂತ ಹೇಳಿದಾಗ ಆ ಮುಂಗಡ ಪತ್ರಕ್ಕೆ ಸಂಬಂಧಪಟ್ಟಂತಹ ವಿಷಯವನ್ನ ನಾವು ಮಾತಾಡೋಣ. Thank you so much. Jai Hind.